ಇವತ್ತು ಆನರಬಲ್ ಸುಪ್ರೀಂ ಕೋರ್ಟ್ ಆರ್ಡರ್ ಆದಾದಮೇಲೆ ಏಳು ಜನದು ಬೇಲ್ ಕ್ಯಾನ್ಸಲ್ ಆಗಿದೆ. ಆ ಕ್ಯಾನ್ಸಲ್ ಬೇಲ್ದು ಸಂಬಂಧಪಟ್ಟ ಡೆಪ್ಟಿ ಕಮಿಷನರ್ ಮತ್ತು ಅವರು ಸಂಬಂಧಪಟ್ಟ I O ಅವರು ಅವರ ಪೂರ್ತಿ ಮಾಹಿತಿ ತಗೊಂಡು ಅದರ ಮೇಲೆ ಕಾರ್ಯವ್ಯವಹಾರ ಮಾಡ್ತಾ ಇದ್ದಾರೆ. ಮತ್ತು ಏನು ಆರ್ಡರ್ ಇದೆ ಆನರಬಲ್ ಸುಪ್ರೀಂ ಕೋರ್ಟ್, ಅದು ಪಾಲನೆ ಮಾಡ್ತಾರೆ ಅವರು.
ಸರ್, ಈಗ
ಸರ್, ಯಾರಾದರೂ ಸಂಪರ್ಕಕ್ಕೆ ಸಿಕ್ಕಿದಾರಾ ಸರ್? ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರಾ ಅಂತ?
ನಾವು ಅದೇ ಹೇಳಿದ್ವಿ, ಆನರಬಲ್ ಸುಪ್ರೀಂ ಕೋರ್ಟ್ ಏನು ಆರ್ಡರ್ ಇದೆ ಅದ್ರ ಪ್ರಕಾರ ನಮ್ಮ ಪೊಲೀಸವರು ಕೆಲಸ ಮಾಡ್ತಾರೆ.
ಈಗ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆಯಾ ಆರೋಪಿಗಳು?
ನಮ್ಮ ಪೊಲೀಸವ್ರಿಗೆ ಎಲ್ಲ ಏನು ಕೆಲಸ ಇದೆ ಮಾಡ್ತಾ ಇದ್ದಾರೆ ಅವರು. ಸೊ ಕೋರ್ಟ್ದು ಏನು ಡೈರೆಕ್ಷನ್ ಇದೆ ಆ ಪ್ರಕಾರ ಮಾಡ್ತಾರೆ.
ಇನ್ನು ಆದೇಶ ಪ್ರತಿ ಸಿಕ್ಕ ನಂತರದಲ್ಲಿ ಗೊತ್ತಾಗುತ್ತೆ.
ನಾನು ಅದೇ ಹೇಳಿದ್ದೀನಿ, ಕೋರ್ಟ್ ಆರ್ಡರ್ ಬಂದಿದೆ, ಕೋರ್ಟ್ ಆರ್ಡರ್ ಪ್ರಕಾರ ಕೆಲಸ ಆಗ್ತಾ ಇದೆ.
ಸರ್, ಎಷ್ಟು ಜನ ಆರೋಪಿಗಳು ಈಗ ಅರೆಸ್ಟ್ ಮಾಡಬೇಕು? ಎಷ್ಟು ಜನ ಆರೋಪಿಗಳು ಸರೆಂಡರ್ ಆಗಬೇಕು ಅಂತ ಕೋರ್ಟ್ ಸೂಚನೆ ಕೊಟ್ಟಿದೆ? ಯಾವ್ಯಾವ?
ಕೋರ್ಟಲ್ಲಿ ಸರೆಂಡರ್ ಆಗಬೇಕು ಅಂತಲ್ಲ, ಬೇಲ್ ಬೇಲ್ ಕ್ಯಾನ್ಸಲ್ ಆಗಿದೆ. ಬೇಲ್ ಕ್ಯಾನ್ಸಲ್ ಆದಮೇಲೆ ಏನು ಕ್ರಮ ಜಾರಿ ಜಾರಿ ಮಾಡಬೇಕು ಆ ಪ್ರಕಾರ ನಮ್ಮವರು ಮಾಡ್ತಾರೆ.
ಸರ್.